ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಂ. ನಮಾಜಿನ ವಿಷಯದಲ್ಲಿ ನಾವು ನಿನ್ನೊಂದಿಗೆ ನಾನಾ ವಿಧ ಪ್ರೇರಣಾತ್ಮಕ ಮತ್ತು ಪ್ರೋತ್ಸಾಹಕಾರಿ ವಿಡಿಯೋಗಳನ್ನು ಹಂಚಿಕೊಳ್ಳುತ್ತಿದ್ದೇವೆ. ನಿಮ್ಮಲ್ಲಿ ಎಷ್ಟು ಜನರು ಈ ವಿಡಿಯೋಗಳನ್ನು ಇಷ್ಟಪಡುತ್ತೀರಿ? ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಇಂದು ನಾವು ನಿನಗೆ ಒಬ್ಬ ವಿಶಿಷ್ಟ ನಮಾಜಿಯನ್ನು ಪರಿಚಯಿಸುತ್ತಿದ್ದೇವೆ. ಅವನನ್ನು ನೋಡಿದರೆ ನಿನ್ನ ಮನಸ್ಸು ಆಶ್ಚರ್ಯಚಕಿತವಾಗುತ್ತದೆ. ನಿನ್ನ ಆರೋಗ್ಯವನ್ನು ಮಾತ್ರ ನೋಡಿ ನೀನು ಅಲ್ಲಾಹು ರಬ್ಬುಲ್ ಇಜ್ಜತ್ಗೆ ಲಕ್ಷಾಂತರ ಧನ್ಯವಾದಗಳನ್ನು ಹೇಳುವೆ. ಇವನು ಅತ್ಯಂತ ಗಂಭೀರವಾದ ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿ. ಆದರೂ ತನ್ನ ಅಂಗವೈಕಲ್ಯದ ಮಧ್ಯೆಯೂ ಅಲ್ಲಾಹು ರಬ್ಬುಲ್ ಇಜ್ಜತ್ನ ಮುಂದೆ ಸುಜೂದ್ ಮಾಡಲು ಇವನು ಮರೆಯುವುದಿಲ್ಲ. ನಮಾಜಿನ ಸಮಯಗಳಲ್ಲಿ ಅಗತ್ಯವಿರುವ ಸಮಯದಲ್ಲಿ ಎಲ್ಲಾ ನಮಾಜುಗಳನ್ನು ಇವನು ಪೂರ್ಣಗೊಳಿಸುತ್ತಾನೆ. ಇವನು ನಮಗೆ ಒಂದು ಸಂದೇಶವನ್ನು ನೀಡುತ್ತಾನೆ, ಯಾವ ಕಾರಣಕ್ಕೂ ನಮಾಜನ್ನು ತಪ್ಪಿಸಬಾರದು. ನೀನು ಸನ್ಯಾಸಿಯೋ, ಮಗುವೋ ಅಥವಾ ಹುಚ್ಚನೋ ಅಲ್ಲ. ನಮಾಜಿನ ಆದೇಶವು ನಿನ್ನ ಮೇಲೆ ನಿರ್ಬಂಧವಾಗಿಲ್ಲ, ಇದು ನಿನ್ನ ಮಹತ್ವವಾಗಿದೆ. ನಮಾಜು ಯಶಸ್ಸಿನ ಕೀಲಿಯಾಗಿದೆ. ಇದು ಮುಮಿನನ ಮಿರಾಜ್ ಆಗಿದೆ. ಈ ಮಿರಾಜ್ ಅನ್ನು ನಿನ್ನ ಒಡದಾಟದ ಸಮಯಕ್ಕಾಗಿ ಎಂದಿಗೂ ತ್ಯಜಿಸಬೇಡ. ಅಲ್ಲಾಹು ರಬ್ಬುಲ್ ಇಜ್ಜತ್ನ ತೃಪ್ತಿಯು ನಮಾಜಿನಲ್ಲಿ ದೃಢವಾಗಿ ನಿಲ್ಲುವ ಶಕ್ತಿಯನ್ನೂ ನಮಗೆ ನೀಡಲಿ. ಆಮೀನ್.